ಹಲೋ,
ಅವರದೇ ಆದಂತ
ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ.
ಸಿದ್ಧಾಂತ ಅದು.
ಏನೇ ಮಾಡಿದ್ರ
ಹಾ ಆಯ್ತು, ಹೇಳಿ, ಏನ್ ಸಮಾಚಾರ?
ಚೆನ್ನಾಗ್ ಬೀಳ್ತಾರ ರಾತ್ರಿ?
ಹಾ ಸ್ವಾರ್ಥ.
ಹಾ ಪರವಾಗಿಲ್ಲ.
ಹಾ,
ಹ್ಮ್ ಹೇಳಿ.
ಈಗ ಸಮಸ್ಯೆ ಇದು ನಮ್ ಗ್ರಾಮದ ಏನಂದ್ರೆ, ಬಸ್ಸು ಕೆ ಎಸ್ ಆರ್ ಟಿ ಸಿಗೆ ಅರ್ಜಿ ಕೊಟ್ಟಿದ್ದೀವಿ.
ಹ್ಮ್ ಯಾವಾಗ ಕೊಟ್ಟಿದ್ದು?
ಅರ್ಜಿ ಕೊಟ್ಟು ಅಕ್ಲಮೆಂಟ್ ಕೊಟ್ಟಿದ್ದಾರೆ.
ಅದೇ ಯಾವಾಗ ಕೊಟ್ರಿ ಅರ್ಜಿನ?
ನವೆಂಬರ್ ತಿಂಗಳಲ್ಲೇ ಕೊಟ್ಟಿರೋದು,
ಆ, ಕಳೆದ ವರ್ಷ.
ಕಳೆದ ವರ್ಷ ಕಳೆದ ವರ್ಷನೇ ಕೊಟ್ಟಿರೋದು.
ಹ್ಮ್
ಅದು ಎರಡು ನಾಲ್ಕು ಸಿಂಗಲ್ ಬರುತ್ತೆ, ಎಕ್ಸ್ಟ್ರಾ ಸ್ಪೆಷಲ್ ಬಸ್ ಬಿಟ್ಟಿದ್ದಾರೆ.
ಎಲ್ಲಿಂದ?
ಮೈಸೂರಿಂದಾನೇ ಸಿದ್ದರಾಮುಂಡಿ ಬರುತ್ತೆ.
ಹ್ಮ್
ಸಿದ್ದರಾಮುಂಡಿಯಿಂದ ಮುಂದೆ ಬರ್ತಾ ಇಲ್ಲ, ಅದು ಎಡ್ಕೊಳ ನನ್ನ ಮುಂದಕ್ಕೆ ಬರ್ತಾ ಇಲ್ಲ.
ಸಿ ಎಂ ಅವ್ರ ಊರು.
ಸಿ ಎಂ ಅವ್ರಿಗೆ ಇಲ್ಲ, ಪ್ರೆಸ್ನವರು. ಹಾ, ಅಲ್ಲಿಂದ ಬರ್ತಾ ಇದೆ. ಎರಡು ಟ್ರಿಪ್ ಕೊಟ್ಟಿದ್ದಾರೆ ಮಧ್ಯಾಹ್ನದ ಮೇಲೆ ನಮಗೆ.
ಹ್ಮ್ ಹ್ಮ್
ಎಂಟು ಬೆಳಿಗ್ಗೆ ಎಂಟುವರೆಗೆ, ಪುನಃ ಮಧ್ಯಾಹ್ನ ಬೆಳಿಗ್ಗೆ ಹತ್ತುವರೆಗೆ ಪುನಃ ಇನ್ನೊಂದು ಟ್ರಿಪ್ ಬರ್ತಾರೆ, ಹೋಗಿದ್ದು ವಾಪಸ್ಸು.
ಹ್ಮ್ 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 ಅದೇ ಡೀಸೆಲ್ ಓಡ್ಸೋಕೇನೋ ವ್ಯವಸ್ಥೆ ಮಾಡ್ತಾರೆ ಹಂಗಾರೆ.
ಆ ಎರಡು ಟ್ರಿಪ್ ಬರ್ತಾ ಇಲ್ಲ. ಇವ್ರಿಗೆ ಡಿವಿಷನ್ ಎಲ್ಲಾನು ಕೋಟಿ ಎಲ್ಲ ಆಗದೆ.
ಹ್ಮ್
ಮನುಷ್ಯ ನಮ್ಮ ಕೊಡ್ತೀನಿ ಫ್ರೆಂಡ್ ಕೈಲಿ ಮಾತಾಡಿ.
ನೀವೇ ಮಾತಾಡಿ.
ಸರ್ ಸರ್ ಮಲ್ಲೇಶ್ ಅಂದ್ಬಿಟ್ಟು
ಹ್ಮ್ ಹೇಳಿ ಹೇಳಿ ಸರ್, ಯಾವ ಊರವರು?
ಸರ್, ಎಡ್ಕೊಳ ಎಡ್ಕೊಳ ಮಾಜಿ ಮೆಂಬರ್ ವಿತ್ತು ಅಂಬೇಡ್ಕರ್ ಸಂಘದ ಕಾರ್ಯದರ್ಶಿಗಳು.
ಹಾ ಹೇಳಿ. ಹ್ಮ್ ಒಳ್ಳೇದಾಯ್ತು.
ಹಾ, ಬಟ್ ಎಲ್ಲ ಮೂವ್ ಮಾಡಿದ್ದೀವಿ.
ಹ್ಮ್
ಏನಿಲ್ಲ ಸರ್, ಒಂದೇ ಒಂದು ರಸ್ತೆ ಚಳುವಳಿ ಮಾಡ್ಬೇಕು ಅಷ್ಟೇ, ಏನಿಲ್ಲ. ಬಸ್ ತಡೆ ಹಾಕೋದು ಅದೊಂದು ಮಾಡ್ಬೇಕು ಅಷ್ಟೇ.
ಹ್ಮ್ ಈಗ ನಿಮ್ ನಿಮ್ಮೂರ್ಗು ನಮ್ಮ ಸಿದ್ದರಾಮಯ್ಯನವ್ರ ಊರ್ಗುನು ಎಷ್ಟು ಕಿಲೋಮೀಟರ್ ಆಗುತ್ತೆ?
ಒಂದ್ ಕಿಲೋಮೀಟರ್ ಸರ್ ಅಷ್ಟೇ, ಜಸ್ಟ್ ಒಂದ್ ಕಿಲೋಮೀಟರ್.
ಒಂದೇ ಕಿಲೋಮೀಟರ್. ಯಾಕೆ ಮತ್ತೆ ಸಿದ್ದರಾಮಯ್ಯಗೆ ಬರುತ್ತೆ, ಸಿ ಎಂ ಸಾಹೇಬ್ರ ಊರಿಗೆ ನಿಮ್ಮ ಊರಿಗೆ ಯಾಕೆ ಬರಲ್ಲ?
ಅದೇ ಸರ್, ಅದನ್ನೇ ಕೇಳ್ತಿರೋದು ನಾವೇ. ಅವರು ಡಿವಿಷನ್ ಕಂಟ್ರೋಲ್ ಹತ್ರ ಹೋಗಿ ಮಾತಾಡಿದ್ನು ನಾವೇ ನಾವೇ ಹೋಗಿ ಮಾತಾಡಿದ್ನು, ಲೆಟರ್ ಕೊಟ್ಟಿದ್ನು, ರೈಟಿಂಗ್ ಲೆಟರ್ ಕೊಟ್ಟಿದ್ನು.
ಯಾರು? ಸರಿ.
ಆಯ್ತು ಮಾಡಿಸ್ಕೊಡ್ಬೇಕಂದ್ರು. ಬಟ್ ಏಟ್ ಟ್ರಿಪ್ ಬರ್ತಾ ಇದೆ.
ಹ್ಮ್
ಏಟ್ ಟ್ರಿಪ್ಪು ಸಿ ಎಂ ಇಂದ ಲೆಟರ್ ಬಂದಿದೆ.
ಹ್ಮ್
ಸಿ ಎಂ ಇಂದ ಲೆಟರ್ ಬಂದ್ರೆ ಅವರು ಯಾವ್ದೇ ರೀತಿ ಒಬ್ಲೈಸ್ ಮಾಡಿಲ್ಲ.
ಹಾ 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 ಹಾ
ಅದೇನಂತ ಗೊತ್ತಾಗ್ತಾ ಇಲ್ಲ ನಮ್ಗೆ.
ಈಗ ನಾಲ್ಕು ಟ್ರಿಪ್ ಬಸ್ ಬರ್ಬೇಕು ನಿಮ್ಮ ಊರ್ಗೆ ಒಂದು ದಿನದಲ್ಲಿ.
ಖಂಡಿತ ಸರ್, ಹೌದು,
ಅದು ಎರಡು ದಿನ ಎರಡು ಟ್ರಿಪ್ ಬರುತ್ತೆ, ಎರಡು ಟ್ರಿಪ್ ಬರಲ್ಲ.
ಏಳು ಟ್ರಿಪ್ ಬರುತ್ತೆ, ಏಳು ಟ್ರಿಪ್ ಸಿದ್ದರಾಮಯ್ಯ ರಿಟರ್ನು.
ಹಾ ಹಾ ಹಾ
ಬೆಳಿಗ್ಗೆ ಟ್ರಿಪ್ ಮಾತ್ರ ಬರಲ್ಲ, ಆಫ್ಟರ್ನೂನ್ ನಂತರ ಬರುತ್ತೆ.
ಹ್ಮ್ ಓಕೆ ಓಕೆ. ಈಗ ಇದನ್ನ ಆ ಇವ್ರಿಗೆ ಯತೀಂದ್ರ ಅವ್ರಿಗೆ ತಿಳಿಸಿದೀರಾ?
ಇದು ಅವ್ರಿಗೂ ತಿಳಿಸಿ, ಅವ್ರಿಗೂ ಲೆಟರ್ ಕೊಟ್ಟಿದ್ನು. ಸಿ ಎಂ ಆಫೀಸಿಂದ ಲೆಟರ್ ಬಂದಿದೆ ಸರ್. ಶಿವಸ್ವಾಮಿ ಅವರಲ್ಲ, P S ಶಿವಸ್ವಾಮಿ ಅವರು.
K S R T ಸಿಗೆ?
ಹಾ, ಕೆ ಎಸ್ ಆರ್ ಟಿ ಸಿಗೆ ಅವರಿಂದ ವಿಧಾನಸೌಧಕ್ಕೆ ಹೋಗಿ ವಿಧಾನಸೌಧದಲ್ಲಿ ಲೆಟರ್ ಪಾಸ್ ಆಗಿದೆ.
ಅಲ್ಲ ರೀ, ಒಂದ್ ಸಣ್ಣ ಬಸ್ ಹಾಕ್ ಬಸ್ ಹಾಕಿರೋ ಬಸ್ನ ಒಂದ್ ಕಿಲೋಮೀಟರ್ ಮುಂದಕ್ಕೆ ಹೋಗೋಕೆ ಸಿ ಎಂ ಅವ್ರು ಸಪೋರ್ಟ್ ಮಾಡಿ ಹೇಳಿದ್ರು ಇವ್ರು ಮಾಡಿಲ್ಲ ಅಂದ್ರೆ ಎಷ್ಟು ಜವಾಬ್ದಾರಿ ಇವಾಗ ಲೆಕ್ಕgali.
ಏನ್ ಜವಾಬ್ದಾರಿ ಸರ್? ಇಂದ್ರ ಸೆಟ್ಲ್ ಬಿಟ್ಟದ್ದು, ಹಿರಿಯ ಸೆಟ್ಲ್ ಬಿಟ್ಟದ್ದು.
ಇಲ್ಲ, ಇದು ಸಂಬಂಧಪಟ್ಟಂತವ್ರು ಕಳಿಸ್ಕೊಡ್ತೀನಿ ಕೆ ಎಸ್ ಆರ್ ಟಿ ಡಿಪಾರ್ಟ್ಮೆಂಟ್ಗೆ, ಮತ್ತೆ ಅವ್ರ ಸಚಿವರು ಕೂಡ ಕಳಿಸ್ಕೊಡ್ತೀನಿ ನಾನು.
ಹೌದು ಸರ್. ಹಾ
ಆ ಮತ್ತೆ ಸಿದ್ದರಾಮಯ್ಯನವ್ರು ಸಂಬಂಧಪಟ್ಟಂತ ಪಿ ಎಗಳಿಗೆ ಅದನ್ನು.
ಸರ್, ಇದು ಸರ್ ಈಗ ಒಂದ್ ಒಂದು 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 ವಾರ ವೇಟ್ ಮಾಡ್ತೀನಿ, ಅದು ಮತ್ತೆ ಮೂವ್ ಆಗ್ಲಿಲ್ಲ ಅಂದ್ರೆ ನೀವು ನಮ್ಗೊಂಥರ ಸ್ಪಂದನೆ ಮಾಡ್ಬೇಕು.
ಹ್ಮ್ ಹ್ಮ್
ಏನೂ ಇಲ್ಲ, ನಾವು ರಸ್ತೆ ತಡೆ ಚಳುವಳಿ ಮಾಡ್ತೀವಿ. ಏಳು ಬಸ್ ಹಿಡ್ಕತ್ತೀವಿ, ಏಳು ಬಸ್ ಬರ್ತವೆ ಇಲ್ಲಿಗೆ, ಏಳು ಬಸ್ ಹಿಡ್ಕತ್ತೀವಿ, ಬಂದು ಸ್ವಲ್ಪ ನ್ಯೂಸ್ ಮಾಡಿ ಸರ್.
ಹ್ಮ್ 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 ಖಂಡಿತ ಖಂಡಿತ ಮಾಡೋಣ.
ಅದು ಅದು ಕರ್ನಾಟಕದ.
ಮುಖ್ಯವಾಗಿ ಈಗ ಸಂಬಂಧಪಟ್ಟಂತವ್ರಿಗೆ ಮತ್ತೆ ನಾನು ಇದನ್ನ ಕಳಿಸ್ತೀನಿ, ತಾವು ಮಾತಾಡಿರೋಂಥ ಆಡಿಯೋನ ಮತ್ತೆ ಸುದ್ದಿ ಕೂಡ ಮಾಡ್ತೀನಿ.
ಓಕೆ ಸರ್.
ಸಿ ಎಂ ತವರೂರಲ್ಲೇ ಹಾಕಿರೋ ಬಸ್ ಅದು ಮುಂದೆ ಹೋಗ್ತಿಲ್ಲ ಅಂತ. ಆ, ಹಾಗಾಗಿ ಮಲ್ಲೇಶ್ವರ ಅದೊಂದು ಸುದ್ದಿ ಮಾಡ್ತೀನಿ.
ಓಕೆ ಸರ್. ಸರ್ ಏನ್ ಗೊತ್ತಾ, ಇವರು ನಮ್ಮ ಪಕ್ಕದೂರವ್ರೆ ಸಿ ಎಂ, ನಮ್ಮೂರ ಅಡ್ರೆಸ್ ಇರೋದು ಎಲ್ಲ.
ಹ್ಮ್ ಹ್ಮ್ ಹ್ಮ್
ರೆವಿನ್ಯೂ ಎಲ್ಲ ನಮ್ಮೂರಿಂದ ಎಡ್ಕೊಳ್ಳೋದೇ ರೆವಿನ್ಯೂ ಅಡ್ರೆಸ್ ಇರೋದು.
ಹಾ ಹಾ ಹಾ
ಬಟ್ ರೆವಿನ್ಯೂ ಅಡ್ರೆಸ್ ಇರೋ ಊರಿಗೆ ಮೂಲಭೂತ ಸೌಕರ್ಯ ಇಲ್ಲ ಏನ್ ಸರ್ ಇದು ವ್ಯವಸ್ಥೆ?
ಹಾ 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 ಹೌದು ಹೌದು.
ಇದು ತುಂಬಾ ಬೇಸರ ಆಗತ್ತೆ ಆಗತ್ತೆ. ಇನ್ನೊಂದು ವಾರ ನೋಡ್ತೀವಿ ನಾವು. ಸ್ವಲ್ಪ ನಮ್ಮ ಅಕ್ಕನ ಮಗಂದು ಮದ್ವೆ ಇತ್ತು ಸರ್, ಹಾಗಾಗಿ ಸ್ವಲ್ಪ ಬಿಸಿ.
ಒಂದ್ ಕೆಲಸ ಮಾಡಿ ಮಲ್ಲೇಶ್ವರೇ, ನೀವು ಲೆಟರ್ ಕೊಟ್ಟಿದ್ದಿಲ್ಲ, ಅದನ್ನ ನಂಗೆ ಒಂಚೂರು ಕಳಿಸ್ತೀರಾ?
ಹೇಳಿ ಸರ್. ಖಂಡಿತ ಸರ್. ಇಲ್ಲ ಸರ್, ಲೆಟರ್ ಅವ್ರು ಶಿವಸ್ವಾಮಿ ಇಸ್ಕೊಂಡ್ರು, ಯಾರೋ ಇವರು ಎಚ್ ಎನ್ ಪಿ ಎ ಶಿವಸ್ವಾಮಿ ಇಸ್ಕೊಂಡಿದ್ರು ಅವರು.
ಹಾ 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 ಅವ್ರ ನಂಬರ್ ಇದೆಯಾ ಹೋಗ್ಲಿ?
ಯಾರ್ದು ಸರ್?
ಶಿವಸ್ವಾಮಿ ಅವ್ರ ನಂಬರು,
ಸರಿ ಸರ್, ಕಳ್ಸ್ಕೊಡ್ತೀನಿ ಸರ್ ನಿಮ್ಗೆ, ಅದು ಮೆಸೇಜ್ ಮಾಡ್ತೀನಿ.
ಅವ್ರ ನಂಬರ್ ಕಳಿಸಿ.
Okay sir.
ಮತ್ತೆ ಇನ್ಯಾರ್ದಿದೆ ಸಿ ಎಂ ಹತ್ರದವ್ರ ನಂಬರ್ ಕಳ್ಸ್ಕೊಡಿ.
ಪ್ರತಿ Okay sir, okay sir.
ಆಮೇಲೆ ನನಗೆ ಅದು ಕಾಪಿ ನಿಮ್ಮ ಹತ್ರ ಇಲ್ವಾ ಮೊಬೈಲಲ್ಲಿ?
ಖಂಡಿತ ಸರ್, ಕಾಪಿ ನನ್ನ ಹತ್ರ ಮೊಬೈಲ್ ಇಲ್ಲ ಸರ್. ಅದು C M C M office letter ಬಂದಿದೆ, C M office letter ಬಂದಿದೆ.
okay
ಇಲ್ಲಿ ಬೇಕಾದ್ರೆ ಲೆಟರ್ ನಿಮ್ಗೆ ಕಳ್ಸ್ಕೊಡ್ತೀನಿ ಸರ್.
ಓಕೆ, ನಿಮ್ ನಂಬರ್ ಹೇಳಿ.
Sir nine eight four five.
ಒಂದ್ ನಿಮಿಷ, ಈಗ ಇದಕ್ಕ ನನ್ಗೆ ನನ್ನ ನಂಬರ್ ತಗೊಂಡು ಅದಕ್ಕೊಂದು ಮೆಸೇಜ್ ಹಾಕ್ಬಿಡಿ.
Okay sir, okay sir. Ravi Ravi sir.
Okay, thank you thank you thank you.
Okay okay, thank you sir, thank you, welcome.
ಸರಿ ಉಪ್ಪರೆ ಮಾಡ್ತೀನಿ.